ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ರೆ ಎಲ್ಲರೂ ಆರಾಮಿದ್ರೆ ಅನ್ಕೋತೀವಿ, ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ನೋಡಿ ಸ್ನೇಹಿತರೆ, ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎರಡು ದಿವಸದಿಂದ ವ್ಲಾಗ್ ಮಾಡಿಲ್ಲ. ಇವತ್ತು ಬೆಳಗ್ಗೆ ಇವತ್ತೇನು ಕೆಲಸಕ್ಕೇನು ಹೋಗಿಲ್ಲ, ಯಜಮಾನ್ರು ಮನೇಲೇ ಇದ್ದಾರೆ. ಅದ್ರ ಸಲುವಾಗಿ ಲೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡ್ರಿ. ಸ್ನಾನ, ಚಾಯ್ ಸ್ನಾನ ಎಲ್ಲ ಆಯಿತು. ಇವಾಗ
ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ದಾರೆ ಎಲ್ಲರೂ? ಆರಾಮಿದ್ರು ಅನ್ಕೋತೀವಿ, ನಾವು ಕೂಡ ಆರಾಮಿದ್ದೇವೆ ನೋಡ್ರಿ.
ಇವಾಗ ಮಾಡ್ತಾ ಇದ್ದೀನಿ ನೋಡ್ರಿ. ಇವಾಗ ಅಡುಗೆ ಮಾಡ್ಬೇಕು. ಇವಾಗ ಹೊರಗಡೆ ನೀರದು ಬರುತ್ತವೆ. ಇವತ್ತು ಅಡುಗೆ ಮಾಡೋದು ರೆಸಿಪಿ ಶೇರ್ ಮಾಡ್ತೀನಿ ನೋಡ್ರಿ. ಇವಾಗ ಒಂದು ಕಡೆ ಬೇಳೆ ಇಟ್ಟಿದ್ದೆ, ಒಂದು ಕಡೆ ರೈಸ್ ಇಟ್ಕೊಂಡಿದ್ದೀನಿ. ರೈಸ್ ಒಂದು ಒಂದು ಸೈಡ್ ಇಟ್ಕೊಂಡಿದ್ದೀನಿ, ಒಂದು ಸೈಡ್ ಬೇಳೆ ಕುದಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬೇಳೆ ಕಾಣಿಸ್ತಿರ್ಬೋದು. ಬೆಂಡೆಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಂಡೆಕಾಯಿ ರೆಸಿಪಿ ಶೇರ್ ಮಾಡ್ತೀನಿ, ಅದ್ರ ಮತ್ತು ದಿನಚರಿ ಶೇರ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ. ಇವಾಗ ನೋಡ್ರಿ, ಹೊರಗಡೆ ನೀರು ಬಂದಿದ್ವು, ಹಿಡಿತಾ ಇದ್ದಾಳೆ ನೋಡ್ರಿ. ನೀರು ಬಂದರೆ ಕೆಲಸ ಆಗಲ್ಲ ಸ್ನೇಹಿತರೆ. ಅದ್ರ ಸಲುವಾಗಿ ಎಷ್ಟು ಹಲ್ ಮೆಲ್ಲ ಮಾಡಿದ್ರೆ ಅಷ್ಟು ಲೇಟ್ ಆಗುತ್ತೆ ನೋಡ್ರಿ. ಇವಾಗ ನಾನು ಅಡುಗೆ ಮಾಡ್ಕೋಬೇಕು ಸ್ನೇಹಿತರೆ. ನಾನು ಕುಡಿಲಿಕ್ಕೆ ಅದನ್ನು ಹಿಡ್ಕೊಂಡಿದ್ದೀನಿ, ಅದ್ರ ಬಕೆಟ್ ಅದು ಹಿಡ್ದಿಕ್ತಾ ಇದ್ದಾಳೆ ನನ್ನ ಮಗಳು. ಇವಾಗ ನೋಡ್ರಿ ಬೇಳೆ ಯಾವ ಥರ ಕುದ್ದಿದೆ ಅಂತ, ಬರೋಬ್ಬರ ಕುದ್ದುಬಿಟ್ಟಿದೆ ನೋಡ್ರಿ. ಅಷ್ಟು ನೋಡ್ರಿ. ಇವಾಗ ಬಗಾರ್ ಹೊಡಿಲಿಕ್ಕೆ ಒಂದು ಸ್ವಲ್ಪ ಬೆಳಗಡ್ಡೆ ಎಲ್ಲ ಕಟ್ ಮಾಡಿ ಸುಲಿಬೇಕು ಇವಾಗ. ಇವಾಗ ನೋಡ್ರಿ ಬೇಳೆ ಬಗಾರ್ ಹೊಡಿತೀನಿ. ಇವಾಗ ಮೊದಲಿಗೆ ಎಣ್ಣೆ ಮತ್ತು ಜೀರಿಗೆ, ಸಾಸಿವೆ, ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೋಬೇಕು. ಇವಾಗ ನೋಡ್ರಿ, ಇವಾಗ ಇಷ್ಟು ಹುಣಸೆ ಹುಳಿ ಸೇರಿಸ್ಕೊಂಡು ಈ ಥರ ನೀರು ರಗಡಿಸ್ಕೊಂಡಿದ್ದೀನಿ ನೋಡ್ರಿ, ರುಬ್ಕೊಂಡಿದ್ದೀನಿ. ಹುಣಸೆ ಹುಳಿ ನೋಡ್ರಿ ಇಷ್ಟು ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡ್ರಿ ಕುದ್ದ ಬೇ ಈ ಥರ ರುಬ್ಕೊಂಡಾದ್ಮೇಲೆ ಫೋನ್ ಕೆಳಗಡೆ ಇಟ್ಟು ರುಬ್ಕೊಂಡಿರುವ ಬೇಳೆ ಸೇರಿಸ್ಕೊಂಡು ಇವಾಗ ಬೆಂಡೆಕಾಯಿ ಫ್ರೈ ಮಾಡೋದು ನೋ ಬೆಂಡೆಕಾಯಿ ರೆಸಿಪಿ ಮಾಡೋದು ಬ ನೋಡೋಣ ಬನ್ನಿ. ಇವಾಗ ಮೊದಲಿಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆ ಸೇರಿಸ್ಕೊಂಡು ನೋಡ್ರಿ. ಇವಾಗ ಎಣ್ಣೆ ಸ್ವಲ್ಪ ಸೇರಿಸ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೇಳೆ ಯಾವ ಥರ ಕುದೀತಾ ಇದೆ ನೋಡ್ರಿ. ನೋಡ್ರಿ ಇವಾಗ ಬೆಂಡೆಕಾಯಿಗೆ ಏನೇನು ಬೇಕು ಅಂತ ನೋಡ್ರಿ. ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಪೇಸ್ಟು, ಟೊಮಾಟೊ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಈ ಥರ ಫ್ರೈ ಮಾಡ್ಕೊಂಡಿಲ್ಲಲ್ಲ ಅಂದರೆ ಅಂದ್ರೆ ಜಿಗಿ ಜಿಗಿ ಅದು ಬೆಂಡೆಕಾಯಿ ಪಲ್ಯ ಹೋಗಲ್ಲ ಸ್ನೇಹಿತರೆ. ಈ ಥರ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಫ್ರೈ ಕೂಡ ಮಾಡ್ಕೋಬೋದು. ಇವಾಗ ನೋಡ್ರಿ ನೀರು ಎಷ್ಟು ಹಿಡ್ಕೊಂಡು ನಾನು ಅರ್ಬಿ ಒಗಿತೀನಿ ಮಮ್ಮಿ ಅಂತಂದು ಸಣ್ಣ ಅಂದರೆ ಸಣ್ಣ ಸಣ್ಣ ಏನು ಇರ್ತವೆ ಅದು ಒಗಿತೀನಿ ಮಮ್ಮಿ ಅಂದರೆ ನಾನು ಕೂಡ ಯಾಕೆ ಒಗೆಯಲ್ಲ ಅಂತ ನಾನು ಗಪ್ ಸುಮ್ಮನಾಗಿದ್ದೀನಿ.
ಒಗಿ ಬಡಿಬಾರ್ದು.
ಅವಳಿಗೆ ಇಷ್ಟ ಕೆಲಸ ಮಾಡೋದಾದರೆ ನಾನೇ ಮಾಡಿಬಿಡಲ್ಲ ಸ್ನೇಹಿತರೆ. ಇವಾಗ ನೋಡ್ರಿ ಬರ್ರಿ ಸ್ನೇಹಿತರೆ, ಬೆಂಡೆಕಾಯಿ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಕೈ ಆಡಿಸ್ಕೋಬೇಕಂತೀನಲ್ಲ. ಇವಾಗ ಸ್ವಲ್ಪ ಹೋಗಿದ್ದೇವೆ ನೋಡ್ರಿ. ಕೆಳಗಡೆ ಜಿಗಿ ಇರೋದ್ರಿಂದ ಯಾವ ಥರ ಕಲರ್ ಆಗ್ತಾಯಿದೆ ನೋಡ್ರಿ ಕಡಾಯಿಯಲ್ಲಿ. ನೋಡ್ತೀನಿ ಜಾಸ್ತಿ ಕಲರ್ ಅಂದರೆ ಈ ಕಡಾಯಿಯಲ್ಲಿ ಮಾಡಲ್ಲ, ಮತ್ತೊಂದು ಕಲರ್ ಕಡಾಯಿಯಲ್ಲಿ ಮಾಡ್ತೀನಿ. ಇವಾಗ ನೋಡಿ ಸ್ನೇಹಿತರೆ, ಇವಾಗ ಕಡಾಯಿ ಬ್ಲ್ಯಾಕ್ ಆಗಿದೆ ಅಲ್ಲ, ಅದ್ರ ಸಲುವಾಗಿ ಆ ಕಡಾಯಿಯಲ್ಲಿ ಮಾಡಿಲ್ಲ. ಇನ್ನೊಂದು ಸಣ್ಣ ಕಡಾಯಿಯಲ್ಲಿ ನೋಡ್ರಿ ಈ ಥರ ಆಗಿದ್ವಿ ಕಲರ್ ತೆಕ್ಕೊಂಡು ಇಟ್ಕೊಂಡಿದ್ದೀನಿ. ಈ ಸಣ್ಣ ಕಡಾಯಿಯಲ್ಲಿ ಮಾಡ್ತೀನಿ, ಅದು ಕಲರಲ್ಲಿ ಬ್ಲ್ಯಾಕ್ ಆಗಿದೆ ಅಲ್ಲ, ಅದ್ರ ಸಲುವಾಗಿ ಮಾಡ್ತಿಲ್ಲ. ಅದರಿಂದ ಈ ಎಣ್ಣೆ ಸೇರಿಸ್ಕೊಂಡು ಎಣ್ಣೆಯಲ್ಲಿ ಸಾಸಿವೆ ಜೀರಿಗೆ ಸೇರಿಸ್ಕೊಂಡಿದ್ದೀನಿ ನೋಡ್ರಿ. ಬೆಂಡೆಕಾಯಿ ಬೇಕಂತ ಕಾಯಿ ಬೀಜ ಪುಡಿ ಕೂಡ ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೀನಿ ನೋಡ್ರಿ. ಇವಾಗ ಈ ಥರ ಚೆನ್ನಾಗಿ ಕೈ ಆಡಿಸ್ಬೇಕು ಸ್ನೇಹಿತರೆ. ಸಾಸಿವೆ ಜೀರಿಗೆ ಹಾಕಾದ್ಮೇಲೆ ಚಿಟಪಟ ಅಂತ ಸಿಡ್ದಾದ್ಮೇಲೆ ಈರುಳ್ಳಿ ಸೇರಿಸ್ಕೋಬೇಕು.
ನಮ್ಮ ನೀರೇನು ವೇಸ್ಟ್
ನಾನೊಂದು ಸ್ವಲ್ಪ ಜಲ್ದಿ ಸೇರಿಸಿದ್ದೀನಿ, ಎಣ್ಣೆ ಕಾಯ್ದಿಲ್ಲ, ಅದ್ರ ಸಲುವಾಗಿ ಇನ್ನು ಚಿಟಪಟ ಅಂತ ಆವಾಜ್ ಬಂದಿಲ್ಲ. ಅವು ಸ್ವಲ್ಪ ಸ್ವಲ್ಪ ಬರ್ತಿದ್ವು. ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಂಡಿದ್ದೀನಿ ನೋಡಿರಿ. ಇವಾಗ ಅದೇ ಕ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಂಡಾದ್ಮೇಲೆ ಕರಿಬೇವು ಮೊದಲಿಗೆ ಸೇರಿಸ್ಕೊತೀನಿ ಸ್ನೇಹಿತರೆ ನಾನು ಯಾವಾಗಲೂ. ಇವಾಗ ನೋಡಿರಿ ಚೆನ್ನಾಗಿ ಇವು ಕೂಡ ಫ್ರೈ ಆದವು. ಇವಾಗ ಬೆಳ್ಳುಳ್ಳಿ ಸಾರಿ ಈರುಳ್ಳಿ ಸೇರಿಸ್ಕೊಳ್ಳೋಣ. ಇವಾಗ ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗ್ಬೇಕು ಸ್ನೇಹಿತರೆ. ಬೆಂಡೆಕಾಯಿ ಪಲ್ಯದಲ್ಲಿ ಟೊಮೊಟೊ ಎಷ್ಟು ಇದ್ದರೂ ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿರಿ. ನಾನು ರೆಸಿಪಿ ಮಾಡೋ ಹೊತ್ತಿಗೆ ನೋಡಿರಿ ಇವು ನೋಡಿರಿ ಯಾವ ಥರ ಒಳ್ತಾ ಇದ್ದಾವೆ ನೋಡಿರಿ. ಅದು ನನ್ನ ಪಕ್ಕನೇ ಬಂದು ಒಳ್ತಾ ಇದ್ದಾವೆ ನೋಡಿರಿ.
ಹಾಲು ಬೇಕು. ಹಾಂ, ಹಾಲು ಕುಡಿತ್ರಿ?
ನೋಡಿರಿ ಎಷ್ಟು ಚೆನ್ನಾಗಿ ಕೂತ್ಕೊಂಡ್ಬಿಟ್ಟು ಒಳ್ತಾ ಇದ್ದಾವೆ ನೋಡಿರಿ.
ಸರ್ ಸರಿಗ ಹಾಲು.
ಹೊರಗಡೆ ಹೋಗಿದ್ವಿ ಅನಿಸುತ್ತೆ ಸ್ನೇಹಿತರೆ, ಹಸಿವಾಗಿವೆ ಅನ್ಕೋತೆ ಅನ್ಕೋತೀನಿ.
ಓ
ಇವಾಗ ತರಿಸ್ತೀನಿ ಹಾಲಿನ ಪ್ಯಾಕೆಟು. ಎಷ್ಟು ಚೆನ್ನಾಗಿ ಕುಂತು ಅಳ್ತಾ ಇದ್ದಾವೆ ನೋಡಿರಿ. ನೋಡಿ ಸ್ನೇಹಿತರೆ, ಈರುಳ್ಳಿ ಈ ಥರ ಆಗಿದೆ ನೋಡ್ರಿ. ಇನ್ನೂ ಫ್ರೈ ಆಗಿಲ್ಲ, ಹಸಿ ಸ್ಮೆಲ್ ಹೋಗಿಲ್ಲ.
ತಂಗಿ, ಅವೆಲ್ಲ ಒಗಿಬೇಡ.
ಸಣ್ಣ ಉರಿ ಇಟ್ಕೊಂಡು ಮಾಡ್ತಾಯಿದ್ದೀನಿ ಸ್ನೇಹಿತರೆ, ಅದ್ರ ಸಲುವಾಗಿ ಜಲ್ದಿ ಆಗಿಲ್ಲ
ಕಾಲು
ನೋಡ್ರಿ. ಇನ್ನೂ ಹಾಗೆ ಕೂತ್ಕೊಂಡು ಬಿಟ್ಟಿದ್ದಾವೆ ಇವಾಗ ಇಲ್ಲೇ ಕುಂತ್ಕೊ ನೋಡ್ರಿ.
ಮೇವನು ನೀ ನೀ ಪೋಸ್ ಕೊಡ್ತಿ.
ನೋಡ್ರಿ ಕ್ಯಾಮ್ರಾ ಕಾಣಿಸ್ತಾ ಇದ್ರೆ ಎಷ್ಟು ಚೆನ್ನಾಗಿ ನೋಡ್ತಾ ಇದೆ ನೋಡ್ರಿ ಅದು.
ಹಾಂ, ಕುಡಿ.
ಅವು ಕೂಡ ಗೊತ್ತಾಗಿದೆ ಸ್ನೇಹಿತರೆ ಕ್ಯಾಮ್ರಾ ಅಂದರೆ. ನೋಡ್ರಿ ಇವಾಗ ಈ ಥರ ಆಗಿದೆ. ಇವಾಗ ಹಸಿ ಮೆಣಸಿನ್ಕಾಯಿ ಸೇರಿಸ್ಕೊಳ್ಳೋಣ ಇವಾಗ ಇದೇ ಟೈಮಲ್ಲಿ. ನೋಡ್ರಿ ಬೆಂಡೆಕಾಯಿ ಯಾವ ಥರ ಕಾಣಿಸ್ತಾ ಇದ್ದಾವೆ. ಇಷ್ಟ ಆಗಿದೆ ನೋಡ್ರಿ ಹಾಫ್ ಕೆ ಜಿಯಲ್ಲಿ. ಇವಾಗ ಕಾಯಿ ಬೀಜ ಪುಡಿ ಮಾಡ್ಕೊಂಡಿದ್ದೀನಿ ಅಂದಿಂದನಲ್ವ, ಈ ಥರ ಪುಡಿ ಮಾಡ್ಕೊಂಡಿದ್ದು ನೋಡ್ರಿ.
ಎಷ್ಟು ಗೆದ್ದಿದಿ? ಏಮೆಟ್ಟಿಗೆ ಗೆದ್ದಿದ್ದೀನಿ? ಟೆನ್ ಟೆನ್ ಎಷ್ಟು ಗೆದ್ದಿದಿ?
ಸಣ್ಣ ಉರಿ ಇಟ್ಕೊಂಡಿದ್ದೀನಲ್ಲ, ಜಲ್ದಿ ಆಯ್ತಲ್ಲ
ಎಷ್ಟು ಗೆದ್ದಿದಿ? ಟೆನ್. अब तो तेरा को नहीं बचाएगा कोई।
ನೋಡಿ ಸ್ನೇಹಿತರೆ. ಇವಾಗ ಈ ಟೈಪ್ ಆಗಿದೆ. ಇವಾಗ ಇದೇ ಟೈಮಲ್ಲಿ ಟೊಮೊಟೊ ಸೇರಿಸ್ಕೊಳ್ಳೋಣ
अब तो तू गया बेटा,
ನೋಡ್ರಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಹಸಿ ಸ್ಮೆಲ್ ಹೋಗೋವರೆಗೂ.
अब तो गया, अब तो गया, अब तो गया, अब गया, अब गया, अब गया, अब गया, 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 अब गया, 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 अब तो तू गया, अब तो अब गया, अब गया।
ಟೊಮೊಟೊ ಜಾಸ್ತಿ ಇದ್ದರೂ ಏನು ಪರವಾಗಿಲ್ಲ. ಇವಾಗ ಜಲ್ದಿ ಬೇಯೋಕೆ ಬೇಯಬೇಕಂದ್ರೆ ಒಂದು ಸ್ವಲ್ಪ ಸಾಲ್ಟ್ ಸೇರಿಸ್ಕೋಬೇಕು ಇವಾಗ.
ए याची गोंधळ आला अरे
ಚೆನ್ನಾಗಿ ಈ ಥರ ಕೈ ಆಡಿಸ್ಬಿಟ್ಟು ಒಂದು ಸ್ವಲ್ಪ ಸಾಲ್ಟ್ ಸೇರಿಸ್ಕೊಳ್ಳೋಣ ನೋಡಿರಿ. ಈ ಥರ ಕಾಣಿಸ್ತಾ ಇದೆ.
ಅಕ್ಕ ಚಾಕೊಂಡೆ
ಇನ್ನೊಂದು ಸ್ವಲ್ಪ
ಚಾಕೊಂಡೆ ತಮ್ಮ ಇಲ್ಲ ಮಾಡಿದ ಹಾಕೊಂಡಿದ್ದಾನ.
ಸಾಲ್ಟ್ ಸಾಲ್ಟ್ ಸೇರಿಸ್ಕೊಂಡ್ರೆ ಜಲ್ದಿ ಬೇಯುತ್ತೆ ಸ್ನೇಹಿತರೆ, ಅದ್ರ ಸಲುವಾಗಿ ಸೇರಿಸ್ಕೊಂಡಿದ್ದೀನಿ ನೋಡಿರಿ.
ಹಾ.
ಇವಾಗ ನೋಡಿರಿ ಇದೇ ಟೈಮಲ್ಲಿ ಹಲ್ದಿ ಪ್ಯಾ ಅರ್ಶಿಣ ಪ್ಯಾಕೆಟು ತಗೊ ಅರ್ಶಿಣ ಸೇರಿಸ್ಕೊಂಡಿದ್ದೀನಿ. ಅರ್ಶಿಣ ಆದಮೇಲೆ ಕೈ ಆಡಿಸ್ಬಿಟ್ಟು ಚಿಲ್ಲಿ ಪೌಡ್ರ್ ಸೇರಿಸ್ಕೊಂಡಿದ್ದೀನಿ.
ಹಾ.
ನೋಡ್ರಿ ಯಾವ ಥರ ಕಾಣಿಸ್ತಾ ಇದೆ ನೋಡ್ರಿ.
ಅಕ್ಕ, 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 ಮಳೆ ಹೊಂಟದ ನೋಡು.
ಇಲ್ಲ ಕೆಂಪು ಕಾಣಿಸ್ತದ್ರ ಅಷ್ಟು ಖಾರ ಇರಲ್ಲ ಸ್ನೇಹಿತರೆ ಇದು.
ಆರಾಮ ಆರಾಮ.
ನಿಮಗೆ ಕಾಣಿಸ್ತಿರ್ಬೋದು ಎಷ್ಟು ಖಾರ ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ.
ಆರಾಮ.
ನೋಡ್ರಿ ಇವಾಗ ಈ ಥರ ಕಾಣಿಸ್ತಾ ಇದೆ
ಹೊಂಟದ ಇದು.
ನೋಡ್ರಿ, ಯಾವ ಥರ ಕಾಣಿಸ್ತಾ ಇದೆ ನೋಡ್ರಿ. ಇವಾಗ ಇದೇ ಟೈಮಲ್ಲಿ ಧನಿಯಾ ಪೌಡ್ರ್ ಸೇರಿಸ್ಕೋಬೇಕು ಸ್ನೇಹಿತರೆ. ಇವಾಗ
ಮಳೆ ಹೊಂಟದಕ್ಕ. ಹೊರಗ ನೋಡ ಗೊತ್ತೈತನೆ ಮತ್ತು
ಇವಾಗ ಚೆನ್ನಾಗಿ ಕೈ ಆಡಿಸ್ಬಿಟ್ಟು
ಕೈ ಮಳೆ ಹೇಳದ
ಮಸಾಲ ಫ್ರೈ ಆಗ್ಬೇಕು ಸ್ನೇಹಿತರೆ ಚೆನ್ನಾಗಿ.
ಹೊಂಟದ ಇಲ್ಲ ಅಂತ ಕೇಳಲ್ಲ.
ಇವಾಗ ನೋಡ್ರಿ ಗರಂ ಮಸಾಲ, ತರಕಾರಿ ಗರಂ ಮಸಾಲ ಸೇರಿಸ್ಕೊಂಡಿದ್ದೀನಿ ಇವಾಗ.
ಆಯ್ತದೆ.
ನೋಡ್ರಿ ಇವಾಗ ಇದು ಮಸಾಲ ಚೆನ್ನಾಗಿ ಫ್ರೈ ಆಗ್ಬೇಕು ಇವಾಗೀಗ.
ಇಟ್ ಲೇಟ್ ಆಗತ್ತಪ್ಪ.
ಇವಾಗ ಇದೇ ಟೈಮಲ್ಲಿ ಬೆಂಡೆಕಾಯಿ ಕೂಡ ಸೇರಿಸ್ಕೊಂಡೆ ನೋಡ್ರಿ.
ನಾ ಅನ್ಕೊಂಡಿದ್ದೆ ಈಗ ಸಿಕ್ಸ್ ಆಗ್ಯದ ಅನ್ಕೊಂಡಿದ್ದಲ್ಲ. ನೈನ್ ನೈನ್ ಆಗ್ಯದ. ಜಲ್ದಿ ಬ್ರಷ್ ಮಾಡ್ಕೊಂಡು ಚಾ ಕುಡ್ದು.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಾಡ್ಕೋತೀನಿ ಇವಾಗ.
ನೀವು ಇವೆಲ್ಲ ಪೈಲನೇ ಬ್ರಷ್ ಮಾಡ್ಕೊಂಡು ಚಾ ಹಾಕೊಂಡು.
ಫೋನ್ ನೋಡ್ರಿ ಈ ಥರ ಕೈ ಕೆಳಗಡೆ ಇಟ್ಬಿಟ್ಟು ಫ್ರೈ ಈ ಥರ ಮಿಕ್ಸ್ ಮಾಡಿಕೊಂಡೆ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಇದೇ ಟೈಮಲ್ಲಿ ಪಲ್ಲಿ ಪೌಡ್ರು, ಕ್ಯಾಬೇಜ ಪೌಡ್ರು ಸೇರಿಸ್ಕೋಬೇಕು ಇವಾಗ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇವಾಗ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ರಿ. ಇವಾಗ ನೀರು ಸೇರಿಸ್ಕೊ ನೀರು ಸೇರಿಸ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಜಾಸ್ತಿ ಬೇಕಂದರೆ ಸ್ವಲ್ಪ ನೀರು ಸೇರಿಸ್ಕೋಬೇಕು. ಇಲ್ಲಾಂದರೆ ಇದೇ ಥರ ಒಂದು ಐದು ನಿಮಿಷ ಕುದಿಸ್ಕೊಂಡಾದ್ಮೇಲೆ ಬೆಂಡೆಕಾಯಿ ರೆಡಿ ಆಗುತ್ತೆ. ಈಗ ನಾನು ಒಂದೆರಡು ನಿಮಿಷ ಮುಚ್ಚಳ ಮುಚ್ತೀನಿ ಇವಾಗ. ನೋಡ್ರಿ ಇವಾಗ ಆಗಿದೆ, ಆದರೂ ಕೂಡ ಸರಿ ಹೋಗಲ್ಲ ಅಂತ ಒಂದು ಸ್ವಲ್ಪ ನೀರು ಸೇರಿಸ್ಕೋತೀನಿ
ಪ್ಲೀಸ್ ಸ್ನೇಹಿತರೆ, ನೋಡ್ತಾ ಇದ್ರೆ ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್, ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ.
ನೋಡ್ರಿ. ನೀರು ಸೇರಿಸ್ಕೊಂಡ್ಮೇಲೆ ಯಾವ ಥರ ಕಾಣಿಸ್ತಾ ಇದೆ.
ಈ ಥರ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಮತ್ತೆ ಮುಚ್ಚಳ ಮುಚ್ಚಬೇಕು ಸ್ನೇಹಿತರೆ. ಇವಾಗ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿಬಿಟ್ರೆ ಸಾಕು, ನಮ್ಮ ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ. ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ. ಐದು ನಿಮಿಷ ಆದಮೇಲೆ ತೆಗ್ದಾದ್ಮೇಲೆ ನೋಡಿರಿ ನೋಡಿರಿ ಈ ಥರ ಕಾಣಿಸ್ತಾ ಇದೆ ನೋಡಿರಿ. ಕುದ್ದಿದೆ ಸ್ನೇಹಿತರೆ, ನೀವು ನೋಡ್ತಿರ್ಬೋದು ನೋಡಿರಿ ಎಷ್ಟು ಚೆನ್ನಾಗಿ ಕುದ್ದಿದೆ. ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಗ್ಯಾಸ್ ಆಫ್ ಮಾಡ್ಕೋತೀನಿ. ಇವಾಗ ನೋಡಿರಿ ಕುದಿಯೋಷ್ಟರಲ್ಲಿ ಇಷ್ಟು ಬಾಂಡೆ ತಿಕ್ಬಿಟ್ಟೆ, ಗ್ಯಾಸ್ ಆಫ್ ಮಾಡಿಕೊಂಡೆ ನೋಡಿರಿ. ಇವಾಗ ಇದ್ರ ಜೊತೆ ಊಟ ಮಾಡೋದಕ್ಕೆ ಜೋಳದ ರೊಟ್ಟಿ ಮಾಡ್ಕೋತೀನಿ. ಇವಾಗ ರೆಡಿ ಆಗಿದೆ. ಇವಾಗ ನೀರು ಹೆಸರಿಟ್ಕೊಂಡಿದ್ದೀನಿ. ಇವಾಗ ಜಿಗಿ ಬರಲ್ಲ, ಅದ್ರ ಸಲುವಾಗಿ ಜೋಳದ ರೊಟ್ಟಿ ಮಾಡೋದಕ್ಕೆ ಈ ಥರ ಮಾಡ್ಕೊಂಡಿದ್ದೀನಿ. ದುಕಾನಲ್ಲಿ ತಂದಿರೋ ಹಿಟ್ಟು ಹೀಗೆ ಇರುತ್ತೆ ಸ್ನೇಹಿತರೆ, ಜಿಗಿ ಇರಲ್ಲ ಅದರಲ್ಲಿ. ಅದ್ರ ಸಲುವಾಗಿ ಜಿಗಿ ಸೇ ಹಾಕೋಬೇಕು. ನೀರು ಗರಂ ಮಾಡ್ಕೊಂಡ್ಬಿಟ್ಟು ನೋಡಿರಿ ಇವಾಗ ಮಾಡಿ ಮಾಡಿ ಕಲಸಿಟ್ಬಿಟ್ಟೆ ಕಲಸಿಟ್ಬಿಟ್ಟೆ ನೋಡಿರಿ. ರೊಟ್ಟಿ ಕೂಡ ಮಾಡಿದ್ದೀನಿ, ಕಾಣಿಸ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಹಂಚು ಕಾಯ್ದಿಲ್ಲ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇವಾಗ ಹೆಂಚು ಕಾಯ್ದಿಲ್ಲ ಅಂತಂದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ ಕೂಡ.
ಇನ್ನು ಹಂಚು ಕಾಯ್ದಿಲ್ಲ ಅಂತಂದು ಇಷ್ಟು ಈ ಥರ ತೋರಿಸ್ತಾ ಇದ್ದೀನಿ. ಇವಾಗ ಕಾಯ್ದಿದ್ದೀನಿ ಅನ್ಕೋತೀನಿ. ಇವಾಗ ಹೆಂಚು ಕಾಯ್ದಿದೆ. ಫೋನ್ ಇಟ್ಬಿಟ್ಟು ಸ್ಟಾರ್ಟ್ ಮಾಡ್ತೀನಿ ಇವಾಗ. ನೋಡ್ರಿ ಯಾವ ಥರ ಕಾಣಿಸ್ತಾ ಇದೆ ನೋಡ್ರಿ. ಲಾಸ್ಟ್ ರೊಟ್ಟಿ ಸ್ನೇಹಿತರೆ, ಪೂರ ಫೋನ್ ಕೆಳಗಡೆ ಇಟ್ಬಿಟ್ಟು ಇಷ್ಟು ರೊಟ್ಟಿ ಮಾಡ್ಕೊಂಡಿದ್ದೀನಿ ನೋಡ್ರಿ. ಲಾಸ್ಟ್ ರೊಟ್ಟಿ ಒಂದು ಐದರಿಂದ ಆರು ರೊಟ್ಟಿ ಮಾಡ್ಕೊಂಡಿದ್ದೀನಿ ನೋಡ್ರಿ. ಇವಾಗ ಇಷ್ಟು ಮಾಡ್ಕೊಂಡು ಮತ್ತೆ ಗ್ಯಾಸ್ ಕಟ್ಟೆ ಎಲ್ಲ ತೊಳಿಬೇಕು ಇವಾಗ.
ನೋಡ್ರಿ ಇವಾಗ ಗ್ಯಾಸ್ ಕಟ್ಟೆ ಅದು ತೊಳ್ಕೊಂಡು ತೊಳ್ಕೊಂಡೆ ನೋಡ್ರಿ.
ನೋಡ್ರಿ, ಆಯಿತು. ಇವಾಗ ಬೆಂಡೆಕಾಯಿ ಪಲ್ಯ ಕೂಡ ರೆಡಿ.
ಉಳಿದಿರೋ ಭಾಂಡೆ ಕೂಡ ಎಷ್ಟಿದ್ವು ಪೂರ ಮತ್ತೆ ಕ್ಲೀನ್ ಮಾಡಿಬಿಟ್ಟು ಇವಾಗ ಬಟ್ಟೆದು ಒಗ್ದು ಒಗ್ದಿದ್ದೆ ನೋಡ್ರಿ. ಕಾಣಿಸ್ತಿರ್ಬೋದು ನಿಮಗೆ ಬಟ್ಟೆ ಎಲ್ಲ ಒಗ್ದಿಂದು ನೋಡ್ರಿ. ಇವಾಗ ಕೆಲಸ ಆಯಿತು. ಬಟ್ಟೆದು ಒಗ್ದ್ಬಿಟ್ಟು ಹೊರಗಡೆ ಎಷ್ಟು ತೊಳ್ಕೊಂಡು ಬಿಟ್ಬಿಟ್ಟು ಅಲ್ಲಿ ಮೂರು ಗಂಟೆ ಆಯಿತು ಸ್ನೇಹಿತರೆ.
ಹೋಗ್ತಾ ಇದ್ದೀವಿ ನೋಡಿ ಸ್ನೇಹಿತರೆ. ಇವಾಗ ಮಕ್ಕಳು ಪಾನಿಪುರಿ ಅಂತ ಇದ್ದಾರೆ. ಎಲ್ಲ ಕೆಲಸ ಕೂಡ ಆಗಿದೆ ಜಲ್ದಿ. ಅದ್ರ ಸಲುವಾಗಿ ಮಕ್ಕಳಿಗೋಸ್ಕರ ಪಾನಿಪುರಿ ಪಾನಿಪುರಿ ತಿನ್ನಿಸ್ಕೊಂಬರೋಣ ಅಂತ ಹೊರಗಡೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಆಯಿತು ಅಂದರೆ ಅಲ್ಲಿಂದ ಕೂಡ ಶೂಟ್ ಮಾಡ್ತೀನಿ
ಬಾಯ್ ಸ್ನೇಹಿತರೆ, ಬಾಯ್ ಬಾಯ್.
ನೋಡಿ ಸ್ನೇಹಿತರೆ. ಇವಾಗ ಮನೆಗಡೆ ಮನೆಯಿಂದ ಹೊರಗಡೆ ಆಗ್ತಾ ಇದ್ದೇವೆ, ಹೊರಗಡೆ ಹೋಗ್ತಾ ಇದ್ದೇವೆ ಅಂದರೆ.
ನೋಡ್ರಿ ಇವಾಗ ಹೋಗ್ತಾ ಇದ್ವಿ ಸ್ನೇಹಿತರೆ
ನೋಡಿ ಸ್ನೇಹಿತರೆ, ಇವಾಗ ನೋಡಿ ಸ್ನೇಹಿತರೆ, ಇವಾಗ ನಡೆದಿದ್ದೀವಿ ಪಾನಿಪುರಿ ತಿನ್ನಲಿಕ್ಕೆ.
ಪಾನಿಪುರಿ ತಿನ್ನೋಕೆ. ನೋಡ್ರಿ ಡೋರ್ ಬಂದ್ ಮಾಡ್ತಾ ಇದ್ದಾನೆ. ನನಗೆ ಹಾಕ್ಲಿಕ್ಕೆ ಬರಲಿಲ್ಲ ಅಂದರೆ ನಾನು ಮಾಡ್ತೀನಿ ಅಂದ್ರೆ ನಾನು ಬಿಟ್ಟಿದ್ದೀನಿ. ನನಗೆ ಬರಲ್ಲ ಅಂತ ನನಗೆ ಗೊತ್ತು, ಆದರೆ ಯಾವ ಥರ ಬರುತ್ತೆ ಆ ಥರ ಹಾಕಲಿ ಅಂತ ಸುಮ್ಮನಾಗಿದ್ದೀನಿ. ಅವನಿಗೆ ಬರಲ್ಲ, ನಾನೇ ಹಾಕ್ಬೇಕು ಇವಾಗ. ಜಸ್ಟ್ ಕೊಂಡಿ ಹಾಕ್ತೀನಿ ಅಷ್ಟೇ, ಚಾವಿ ಹಾಕ್ಲಿಕ್ಕೆ ಬರಲ್ಲ ಅವನಿಗೆ. ಪ್ರಯತ್ನ ಮಾಡ್ತಾ ಇದ್ದಾನೆ ನೋಡ್ರಿ, ಬರ್ತಾ ಇಲ್ಲ ಅದು, ಬರ್ಲತ್ತಿಲ್ಲ ಅವನಿಗೆ ಇವಾಗ. ಇವಾಗ ನಾನೇ ಹಾಕ್ತೀನಿ ಸ್ನೇಹಿತರೆ, ಇವಾಗ ಬರಲ್ಲ ಅವನಿಗೆ. ನೋಡಿ ಸ್ನೇಹಿತರೆ, ಇವಾಗ ಹೊರಗಡೆ ಪಬ್ಲಿಕ್ ಜಾಸ್ತಿ ಇತ್ತು, ಅದ್ರ ಸಲುವಾಗಿ ಟ್ರಾವೆಲ್ ಬ್ಲಾಗ್ ಕೂಡ ಮಾಡಿಲ್ಲ.
ನೀ ಬರಲ್ಲ ಉಂಟಿಲ್ಲ.
ನೋಡಿ ಸ್ನೇಹಿತರೆ, ಹೊರಗಡೆ ಬಂದ್ವಿ, ಪಾನಿಪುರಿ ತಂದು ತಿಂತಾ ಇದ್ದೀವಿ ನೋಡ್ರಿ. ಹೊರಗಡೆ ನೋಡ್ರಿ ಯಾವ ಥರ ಆವಾಜ್ ಬರುತ್ತೆ. ಒಂದು ಸಲುವಾಗಿ ಸೌಂಡು ಮಾತಾಡಿದ್ರೆ ಸೌಂಡ್ ಕೂಡ ಬರಲ್ಲ ಅಂತ ಅಲ್ಲಿ ನಾನು ಮಾತಾಡ್ಲಿಕ್ಕೆ ಹೋಗಿಲ್ಲ ಸ್ನೇಹಿತರೆ. ನೋಡ್ರಿ ಇಷ್ಟು ನನ್ನಲ್ವಾ ಸ್ನೇಹಿತರೆ, ಪ್ಲೀಸ್ ಇಷ್ಟ ಆದರೆ ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಸ್ನೇಹಿತರೆ.